ನೋಡ್ ಪ್ರೇಮಿ, ಏನು ಮಾಡಲಿ, ಇಂಥ ಸೊಸೆ ಇಟ್ಕೊಂಡು ನಾನು ಹೆಂಗಿರ್ಲಿ ಹೇಳು ನೀನೆ. ಜಯ, ನೀನು ಎಂತ ಟೆನ್ಷನ್ ಮಾಡ್ತೀಯಾ? ಎಲ್ಲ ಸರಿ ಆಗುತ್ತೆ, ನೀ ಹಿಂಗೆಲ್ಲ ಟೆನ್ಷನ್ ಮಾಡಬೇಡ ಆಯ್ತಾ? ನಿನ್ನ ಸೊಸೆ ಏನು ನಿನಗೆ ಮನೆ ಬಿಟ್ಟು ಹೋಗ್ಬೇಕಷ್ಟೇ ಅಲ್ವಾ? ಹಾಂ, ನಾನು ಹೇಳ್ದಾಗೆ ಮಾಡು ಅಷ್ಟೇ. ಹ್ಞೂ, ನೀ ಹೇಳಿದೆಲ್ಲ ಮಾಡ್ತಾನೆ ಹೋಗ್ತಾ ಇದ್ದೀನಿ. ವಿಷ ಹಾಕು, ಅದು ಇದು ಹಾಕು, ಏನಾದರೂ ಒಂದು ಆಟ ಬರುತ್ತೆ. ಏ ಥೋ, ಏನೂ ಆಗೋದಿಲ್ಲ ಅವಳಿಗೆ. ಅಯ್ಯೋ ಆಗುತ್ತೆ ಬಿಡು, ಯಾಕೆ ಟೆನ್ಷನ್ ಮಾಡ್ತೀಯಾ ಜಯ? ಹಾಂ. ಏ ಪ್ರೇಮಿ, ಪ್ರೇಮಮ್ಮ, ಯಾರೋ ಕರೀತಾ ಇದ್ದಾರೆ. ಯಾರು? ಓ, ನಿಮಗೆ ಹೊರಗಡೆ ಬಂದು ನೋಡೋಕ್ಕಾಗಲ್ಲ. ನಾನು ಪಾರು, ಗೀತಾ ಇಬ್ರು ಬಂದಿದ್ದೀವಿ. ಓಹ್, ಬಿಡಾಡಿಗಳು. ಆ ಬನ್ನಿ ಪಾರು, ಗೀತಾ, ಬನ್ನಿ ಬನ್ನಿ. ಹೇ ಬನ್ನಿ ಕುತ್ಕೊಳ್ಳಿ. ಇಲ್ಲಿ ಗಂಟೆ ಹೊಡ್ಕೊಂಡು ಬಂದ್ಬಿಟ್ಟಿದ್ದೀರಾ? ಓಹೋ, ಜಯಮ್ಮನ ಇಲ್ಲೇ ಇದೆ. ಹಾ, ಈಗಷ್ಟೇ ಬಂದೆ ಮಾತಾಡೋಣ ಅಂತ. ಏನು ಸೊಸೆ ಬಗ್ಗೆನಾ? ಅದೇ ಯಾವಾಗಲೂ ಸೊಸೆ ಬಗ್ಗೆನೇ ಮಾತಾಡ್ತಾ ಕೂತಿರ್ತೀನಿ, ಬನ್ನಿ. ಅದೇ ಮಾಡೋದಲ್ವಾ, ಅದಕ್ಕೆ ಅವಳಂಗದ್ದು ಅಲ್ವಾ ಗೀತಾ? ಹ್ಞೂ, ಇವರಿಬ್ರಿಗೆ ಏನು ಕೆಲಸ, ಅವರಿಬ್ರು ಮನೆ ಮಾತಾಡೋ ಸುದ್ದಿನೇ. ನಾವ್ಯಾಕೆ ಮನೆ ಮನೆ ಸುದ್ದಿ ಮಾತಾಡೋಣ? ಇನ್ನೇನು ಮಾಡ್ತಿದ್ರಿ? ಅದೇ ತಾನೇ ಮಾಡ್ತಾ ಇರೋದು. ಅಯ್ಯೋ ಗೀತಾ, ಬಂದಿದ್ದ ಮ್ಯಾಟ್ರ್ ಮಾತಾಡೋಣ ಇರು ಫಸ್ಟು. ಏನು ಹೇಳು? ಏನು ಹೇಳ್ಬೇಕಾಗಿನ ನೀವೇ ನಮ್ಮನ್ನ ಹುಡ್ಕೊಬರ್ಬೇಕಿತ್ತು, ನಾವು ಹುಡ್ಕೊಬರಂಗೆ ಮಾಡಿದ್ದೀರಲ್ಲ. ಹಾಂ, ಏನು ನಿಮಗೆ ಗೊತ್ತಾಗಲ್ವಾ? ಸಂಘದ ಚೀಟಿ ಕಟ್ಟಬೇಕು ವಾರ ವಾರ. ಮೂರು ವಾರ ಆಯಿತು. ಅಲ್ಲಿ ನಮಗೆ ಬ್ಯಾಂಕ್ ಅವರು ನಮಗೆ ಬೈತಾ ಇದ್ದಾರೆ. ಆ ನಿಮ್ ನೀವು ಈ ಥರ ಒಬ್ರು ಮಾಡಿದ್ರು ನಮಗೆ ಇಲ್ಲಿ ದುಡ್ಡು ಕೊಡ್ತಾ ಇಲ್ಲ. ಹಾಂ, ಗೊತ್ತಾ ನಿಮ್ಗದು? ಫಸ್ಟ್ ಅವರಿಂದ ಕಟ್ಸಿ ಅವರಿಂದ ಕಟ್ಸಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ ಇಲ್ಲಿ ಕಟ್ಟಕ್ಕೆ ಬರ್ತಾ ಇಲ್ಲ. ದುಡ್ಡು ತಗೊಳಕ್ ಮಾತ್ರ ಚೆನ್ನಾಗಿತ್ತಾ? ಆ ದುಡ್ಡು ವಾಪಸ್ ಕೊಡ್ಬೇಕಂತ ಅನಿಸ್ತಾ ಇಲ್ವಾ ನಿಮಗೆ? ಅಯ್ಯ, ನಿನ್ನ ಹತ್ರ ಸಾಲ ಇಸ್ಕೊಂಡಂಗೆ ಆಡ್ತಾ ಇದೆಯಲ್ಲ. ನಾನು ಬ್ಯಾಂಕ್ ಅವ್ರ ಹತ್ರ ಇಸ್ಕೊಂಡಿದ್ದು, ಬ್ಯಾಂಕ್ ಅವರೇ ಬರ್ಲಿ ಬಿಡು. ಹ್ಞೂ, ಬ್ಯಾಂಕ್ ಅವ್ರು ಬರ್ತಾರೆ ನಿಮಗೆ. ಹಾ, ನಮಗೆ ಇಲ್ಲಿ ಆಟ ಆಡಿಸ್ತಾ ಇದ್ದಾರೆ ಬ್ಯಾಂಕ್ ಅವರು, ನಿಮ್ಮ ಹತ್ರ ಬರ್ತಾರೆ. ಹಾ, ನಿಮ್ಮನ್ನ ಆಟ ಆಡಿಸಿದ್ರೆ ನಾನೇನ್ ಮಾಡಲಿ? ನಿಮ್ಗೇನು ಲೋನ್ ಕೊಡ್ತಿಲ್ಲ ಅಂದ್ರೆ ನಾನೇನ್ ಮಾಡೋಕ್ಕಾಗುತ್ತೆ? ಹಾ, ಲೋನ್ ಇಸ್ಕೊಂಡು ನಿನ್ ಮನೆಗೆ ಮಾಡೋದ್ ಬಿಟ್ಟು ಮೇಕಪ್ಗೆ ಮಾಡ್ಕೊಂಡು ನಿನ್ ತಲೆ ಕೂದ್ಲಿಗೆ, ನಿನ್ ಹೈಬ್ರೋಕ್ಕೆ, ನಿನ್ ಮುಸುಳಿಗೆ ಹಾಕೊಂಡು ಕೂತ್ರೆ ಇನ್ನೇನಾಗುತ್ತೆ? ಫಸ್ಟ್ ಲೋನ್ ತೀರಿಸ್ಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಹಾ, ಮೂರು ವಾರದಿಂದ ನೋಡ್ತಾ ಇದೀವಿ, ಮೂರು ವಾರ ಆಯ್ತು ಸುಮ್ಮನೆ ನಾವು ಸುಮ್ಮನೆ ಇದೀವಿ. ಎಲ್ಲೂ ಸಾಯಕ್ ಹೋಗಿಲ್ಲಲ್ಲ ನೀನ್, ಇಲ್ಲೇ ತಾನೇ ಇದೀಯಾ, ಈ ಏರಿಯಾ ಬಿಟ್ಟು ಎಲ್ಲೂ ಹೋಗಿಲ್ಲ. ಯಾವ ಅವತ್ತು ನೋಡ್ದೆ ಏನೋ ಹುಷಾರಿಲ್ಲ ಅನ್ಕೊಂಡು ಸುಮ್ಮನೆ ಆದ. ಎರಡನೇ ವಾರ ನೋಡ್ದು ಅವಾಗ್ಲೂ ಸುಮ್ಮನೆ ಆದ. ಈಗ ಮೂರನೇ ವಾರನೂ ಆಯ್ತು, ನಾಲ್ಕನೇ ವಾರ ಬರ್ತಾ ಇದೆ. ಹಾ, ಇನ್ನೂ ಕಟ್ಟಿಲ್ಲ ಅಂದ್ರೆ ನಾವು ಈಗ ಸಾಲ ತಗೊಳ್ಳೋದು ಬೇಡ, ನಮಗೇನು ಕಷ್ಟ ಇಲ್ವಾ? ಲೋನ್ ಕೊಡೋರ ಹತ್ರ ಕೇಳಿ, ಕಷ್ಟ ಇದ್ರೆ ನನ್ನ ಹತ್ರ ಏನ್ ಬಂದು ಕೇಳ್ತಾ ಇದ್ದೀರಾ? ಪುಣ್ಯಾತ್ಕಿತ್ತಿ, ನೀನು ಕಟ್ಟಿದ್ರೇನೆ ನಮ್ಗೆ ಅಲ್ಲಿ ಆಗೋದು ಲೋನು. ಆ ನೀವು ಕಟ್ಟದೆ ಮೂರು ವಾರದಿಂದ ಕಟ್ಟಿದ್ರೆ ತಾನೇ ಅದು ಅಲ್ಲಿ ಲೋನ್ ಕೊಡೋಕೆ ನಮಗೆ ಧೈರ್ಯ ಮಾಡಿ ಕೊಡೋದು. ನೀವೇ ಹಿಂಗೆ ಕಟ್ಟದೆ ಕೂತಿದ್ರೆ ನಮ್ಗೆ ಎಲ್ಲಿ ಲೋನ್ ಕೊಡ್ತಾರೆ? ಬಂದ್ಬಿಟ್ರೆ ಅದಕ್ಕೆ ಜಗಳಾಡಕ್ಕೆ? ನಾವು ಜಗಳ ಆಡಕ್ ಬಂದಿಲ್ಲ, ನೀಟಾಗಿ ಮಾತಾಡಿ ಇಸ್ಕೊಂಡು ಹೋಗೋಣ ಅಂತಾನೆ ಬಂದಿದ್ದು. ಮೂರು ವಾರದ ಚೀಟಿ ದುಡ್ಡು ಕೊಡಿ, ಈಗ ನಾಲ್ಕನೇ ವಾರ ಬರ್ತಿದ್ದೆ, ನಾಡ್ದು ಸಂಘಕ್ಕೆ ಬಂದಿಲ್ಲ ಅಂದ್ರೆ ಆಮೇಲೆ ನಿಮ್ಮನ್ನ ಏನ್ ಮಾಡಬೇಕು, ಬ್ಯಾಂಕ್ ಅವ್ರ ಕೈಲಿ ತೊ ಬಂದು ಇಸ್ಕೊಂಡು ಹೋಗ್ತಾರೆ, ಗೊತ್ತಿದೆ ಅವ್ರಿಗೆ. ಬರ್ಲಿ ಬಿಡು, ನೀವ್ಯಾಕೆ ಬಂದ್ರಿ? ಅವರೇ ತಾನೇ ಬರ್ತಾ ಇದ್ರು. ಒಂದ್ಸಲಿ ಹೇಳ್ಬಿಟ್ಟು ಹೋಗೋಣ ಬುದ್ಧಿ ಮಾತು ಅಂತ. ಜಯಮ್ಮ, ನೀವು ಎರಡನೇ ವಾರದಲ್ಲಿ ಹೇಳಿಲ್ವಾ ನಿಮ್ಗೆ? ಆ ಅವ್ರು ಬರ್ತಾನೆ ಇಲ್ಲ, ಅವ್ರ ಹತ್ರ ದುಡ್ಡು ಇಸ್ಕೋಬೇಕು ಅಂತ. ಯಾಕೆ ನಿಮ್ಗೆ ಗೊತ್ತಿಲ್ವಾ ಸಂಘದಲ್ಲಿ ಏನೇನ್ ಮಾತಾಗಿದೆ ಅಂತ? ಕರ್ತಲ್ ಬಿಡು, ಅದಕ್ಕೆ ಯಾಕೆ ನೀವು ಮನೆ ಹತ್ರ ಬಂದಿರೋದು? ನೀವೇನಾದ್ರು ಕೊಟ್ಟಿದ್ದೀರಾ ದುಡ್ಡು ಅವಳಿಗೆ? ಹ್ಞೂ, ಅದು ನಮ್ದೇ ದುಡ್ಡು, ಬಡ್ಡಿ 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 ಸೇರಿ ನಮ್ದೇ ದುಡ್ಡು ಕೊಟ್ಟಿರೋದು. ಇನ್ನೇನು ಬ್ಯಾಂಕ್ ಅವ್ರು ಪುಕ್ಸಾಟೆಯಿಂದ ಕೊಡ್ತಾ ಇಲ್ಲ, ನಾವೇ ಉಳಿತಾಯ ಕಟ್ತೀವಲ್ಲ ಅದರಿಂದ ಬರ್ತಾ ಇರೋದು ದುಡ್ಡು. ಆ ಉಳಿತಾಯ ನೀನೊಬ್ಳೆ ಕಟ್ಟಿಲ್ಲ, ಎಲ್ಲರೂ ಕಟ್ಟಿದ್ದಾರೆ. ಅವಳು ಕಟ್ಟಿದಾಳೆ, ನಾನು ಕಟ್ಟಿದ್ದೀನಿ, ಎಲ್ಲರೂ ಕಟ್ತಾ ಇದ್ದಾರೆ. ನೀನೊಬ್ಳೆ ಕಟ್ಟಿದಂಗೆ ಆಡ್ಬೇಡ. ಮತ್ತೆ ಗೊತ್ತಿಲ್ವಾ, ಅದೆಲ್ಲ ಸೇರ್ಬಿಟ್ಟೆ ಬರ್ತಾ ಇರೋದು. ಹಾ, ಅದನ್ನೆಲ್ಲ ಸೇರ್ಬಿಟ್ಟೆ ಇವಾಗ ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ದುಡ್ಡು ಅಂತ ಯಾರಿಗೆ ಕಷ್ಟ ಇದೆ ಅವರಿಗೆ ಕೊಡ್ತಾ ಇರೋದು. ಇನ್ನು ಲೋನ್ ಕಟ್ಟೋದು ಹಿಂಗೆ ಕೂತ್ಕೊಬಿಟ್ರೆ ನಾವೇನ್ ಮಾಡೋದು? ಹಾ, ಚೀಟಿ ಕಟ್ಬೇಕು ತಾನೆ? ನಾನು ಕಟ್ಟಲ್ಲ, ನಾನು ಇನ್ನೂ ಎರಡು ತಿಂಗಳು ಕಟ್ಟಲ್ಲ. ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ? ಆ, ಮಾಡ್ತೀನಿ, ಮಾಡಿ ತೋರಿಸ್ತೀವಿ. ನೀವೇನ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಹೋಗಿ. ಅವಳು ಕಟ್ಟೋದು ಕಟ್ಟತಾಳೆ, ಬಿಟ್ರೆ ಬಿಡ್ತಾಳೆ, ನಿಮ್ಗೇನಿಲ್ಲ ತಾನೆ? ಹಾ, ನೀವು ಕಟ್ಕೊಂಡು ಹೋಗ್ತಾ ಇದ್ದೀರಾ ತಾನೆ, ನಿಮಗೆ ತಾನೇ ಲೋನ್ ಕೊಡೋದು, ಅವಳನ್ನೇನು ನಂಬಿ ಕೊಡ್ತಾ ಇಲ್ಲಲ್ಲ. ಸಂಘದಲ್ಲಿ ಎಲ್ಲ ನೆಟ್ಟಿಗಿದ್ರೆ ತಾನೇ ಕೊಡೋದು ಲೋನು. ಯಾರು ನೆಟ್ಟಿಗಿಲ್ಲ ಅಂದ್ರೆ ಯಾರಿಗೂ ಕೊಡಲ್ಲ. ಓ, ಇವ್ರ ಸಂಘದಲ್ಲಿ ಒಬ್ರು ಸರಿ ಇಲ್ಲ, ಇವ್ರಿಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ತಾರೆ. ನೀವೀಗ ಮಧ್ಯೆ ಮಧ್ಯೆ ಬಾಯಿ ಹಾಕ್ಬೇಡಿ ಜಯಮ್ಮ, ನಾನು ಮಾತಾಡ್ತಿರೋದು ಪ್ರೇಮಿ ಜೊತೆ, ಪ್ರೇಮಿ ಮಾತಾಡ್ಲಿ ಬೇಕಾದ್ರೆ. ನೀವು ಹಿಂಗೆ ಮಧ್ಯೆ ಮಧ್ಯೆ ಬಾಯಿ ಹಾಕಿದ್ರೆ ನನಗೆ ಕೋಪ ಬರುತ್ತೆ. ನಾನು ಹತ್ತು ಮನೆ ತಿರುಗಿ ನನಗೆ ಇದೇ ಆಗೋಯ್ತು, ಯಾವಾಗ ನೋಡಿದ್ರು ಅವ್ರು ಕಟ್ಟಿಲ್ಲ ಇವ್ರು ಕಟ್ಟಿಲ್ಲ ಅಂತ ನಮ್ಮನ್ನ ಕಳ್ಸ್ಬಿಡ್ತಾರೆ. ಆ, ನಾವೇನು ಇದಕ್ಕ ಇದ್ದೀವಿ? ಆ, ಮನೆ ಕೆಲಸ ಬಿಟ್ಬಿಟ್ಟು ಇವರು ಇವ್ರು ಅಂದಂಗೆಲ್ಲ ಅಂದಿಸ್ಕೊಂಡು ನಾವು ಮನೆ ಮನೆ ಸುತ್ತಬೇಕು. ಈ ಬ್ಯಾಂಕ್ ಅವ್ರದ್ದೊಂದು ರಾಮಾಯಣ ನಮಗೆ. ಈ ಇಂಥ ಜನಗಳು ಇರೋದಕ್ಕೆ ನಮಗೆ ಈ ಸಂಘನೂ ಬೇಡ ಏನು ಬೇಡ ಅನ್ಸುತ್ತೆ. ಏನು ಮಾಡಲಿ ಇದರಲ್ಲಿ? ಏ ಗೀತಾ, ಸುಮ್ಮನೆ ನೀನು ಯಾಕೆ ಬಿ ಪಿ ರೈಸ್ ಮಾಡ್ಕೋತೀಯ? ಕಟ್ತಾರೆ, ಕಟ್ಟಿಲ್ಲ ಅಂದ್ರೆ ಬಿಡ್ತಾರ? ಬ್ಯಾಂಕ್ ಅವರು ಬಂದು ಎತ್ತಾಕೊಂಡು ಹೋಗ್ತಾರೆ. ಎತ್ತಾಕೊಂಡು ಹೋಗ್ಲಿ ಬಿಡು, ಏನೇನಿದೆ ಎತ್ತಾಕೊಂಡು ಹೋಗ್ಲಿ. ಹ್ಞೂ, ಎತ್ತಾಕೊಂಡು ಹೋಗ್ತಾರೆ. ನಿಂದು ಈ ಹಾಸಿಗೆ ಬೆಡ್ಡು ಮುರಿದೋಗಿರೋದೆಲ್ಲ ಎತ್ಕೊಂಡು ಹೋಗಲ್ಲ. ನೀನು ಹಾಕಿರ್ತೀಯಲ್ಲ ಒಡವೆ ಇಟ್ಟಿರ್ತೀಯಲ್ಲ, ಅದು ಎಷ್ಟು ಬೇಕೋ ಅಷ್ಟು ಮಾರ್ಕೊಂಡು ಇನ್ನು ಬಾಕಿ ಮೂರಿಸ್ತಾರೆ, ಆಯ್ತಾ? ಹಂಗು ನಿನ್ನ ಜೈಲಲ್ಲಿ ಹಾಕಿ ಕೂರಿಸ್ತಾರೆ. ಓಹೋ, ಇವರಿಬ್ಬರೇ ಬ್ಯಾಂಕ್ ಮ್ಯಾನೇಜರ್ ಥರ ಇರ್ತಾರೆ. ಹಾಂ, ಇವರೊಬ್ಬರೇ ಸಂಘ ನಡೆಸೋದು, ಇವರೇ ಲೋನ್ ಕೊಟ್ಟುಬಿಟ್ಟು ಎಲ್ಲರಿಗೂ ದುಡ್ಡು ಕೊಟ್ಟು ನಡೆಸ್ತಾ ಇದ್ದಾರೆ ಅದಕ್ಕೆ. ಹೌದೌದು, ನಾವೇ ಹೆಡ್ ಆ ಹೆಡ್ ಆಗಿರೋದಕ್ಕೆ ನಮ್ಗೆ ಈ ಕಷ್ಟ. ಇದೆಲ್ಲ ಯಾರಿಗೆ ಬೇಕಿತ್ತು? ನಾವು ನಿಮ್ಮಂಗೆ ಕಟ್ಕೊಂಡು ಹೋಗಿ ಯಾವ ಬ್ಯಾಂಕಿಗೂ ಹೋಗೋದು ಬೇಡ, ನಾವು ಹೆಡ್ ಆಗೋದೋಗಿದ್ರೆ ಸುಮ್ಮನೆ ಇರಬೇಕಿತ್ತು. ಅದ್ರಲ್ಲಿ ಬೇರೆ ಅಧ್ಯಕ್ಷರಂತೆ ಇದಂತೆ ಅದಂತೆ ಮಾಡ್ಬಿಡ್ತಾರೆ, ಅವ್ರನ್ನ ತಲೆ ಹಿಡ್ಕೋತಾರೆ. ಹಾಂ, ಸ್ವಲ್ಪ ಓದಿದೀವಿ ಅನ್ನೋ ಈ ಕಾರಣಕ್ಕೆ ನಮ್ಮನ್ನ ಸಿಕ್ಸ್ಬಿಡ್ತಾರೆ. ಇಂಥ ಈ ನನ್ನ ಬಾಯಲ್ಲಿ ಬರುತ್ತೆ ಒಳ್ಳೊಳ್ಳೆ ಮಾತುಗಳು. ಏನ್ ಗೀತಾ, ಜಾಸ್ತಿ ಮಾತಾಡ್ತಾನೆ ಇದೆಯಾ? ನೋಡ್ತಾನೆ ಇದೀನಿ. ಜಯಮ್ಮ, ಏನ್ ಜಯಮ್ಮ ನಿಂದು? ನೀನ್ ಸುಮ್ಮನೆ ಕೂತ್ಕೋ, ನಿನ್ ಜೊತೆ ಏನು ಮಾತಾಡ್ತಿಲ್ಲಲ್ಲ ನಾನು, ಅದ್ ಕಟ್ಟ ಕೇಳ್ತಾ ಇದೀನಿ ಅವಳಿಗೆ ಅಷ್ಟೇ. ಏನ್ ಅವಳು ಇವಳು ಅಂತ ಹೇಳ್ತಿದ್ಯಾ? ಯಾರಿಗೆ ಹೇಳ್ತಾ ಇದೀಯ ನೀನು? ನಿನಗೆ ಹೇಳ್ತಿರೋದು, ಇನ್ಯಾರಿಗೆ ಹೇಳಿ? ಆ ವಯಸ್ಸಾದ ಮುದುಕಿ ಆಗಿದ್ರು ತಲೆಗೆ ಏರ್ ಡೈ ಬೇಕು, ಆ ಆ ಐಬ್ರೋ ಬೇರೆ ಮಾಡ್ಕೋಬೇಕು, ಫೇಶಿಯಲ್ ಬೇರೆ ಮಾಡ್ಕೋಬೇಕು, ಇದಕ್ಕೆ ದುಡ್ಡು ಸುರಿಯಕ್ಕಾಯ್ತದೆ, ಸಂಘ ಕಟ್ಟಕ್ಕಾಗಲ್ವಾ? ಹಾ, ನಾನು ನನ್ನ ದುಡ್ಡು ನಂದು ಇದು ಮಾಡ್ತೀನಿ, ನಿನಗೇನು ಕಷ್ಟ? ನಾನು ಮುಖಕ್ಕಾದ್ರೂ ಮಾಡ್ಕೋತೀನಿ, ಹೇರ್ ಡ್ರೈ ಆದ್ರೂ ಹಾಕೋತೀನಿ, ಬೆಳ್ಳಗಿರೋ ಕೂದಲನ್ನ ಕರ್ರಗಾದ್ರೂ ಮಾಡ್ಕೋತೀನಿ, ನಿನಗೇನು ಕಷ್ಟ? ನನಗೇನು ಕಷ್ಟ ಇಲ್ಲ, ಮುಚ್ಕೊಂಡು ನೀನು ದುಡ್ಡು ಕಟ್ಟು ಫಸ್ಟು. ನನಗೆ ಕಷ್ಟನೇ, ನೀನು ಬೆಳ್ಳಗಿರೋ ಕೂದಲಿಗೆ ಕರ್ರಗೆ ಪೈಂಟ್ ಹೊಡ್ಕೋತಾ ಇದೆಯಲ್ಲ ಅದೇ ಕಷ್ಟ. ಫಸ್ಟು ನೀನು ದುಡ್ಡು ಕಟ್ಟು, ಆಮೇಲೆ ನೀನು ಬೆಳ್ಳಗಿರೋ ಕೂದಲಿಗೆ ಕರ್ರಗೆ ಪೈಂಟ್ ಹೊಡ್ಕೊ, ಆಯ್ತಾ? ಜಾಸ್ತಿ ಆಯ್ತಾ ಉಂಟು ಗೀತಾ ನಿಂದು. ಹಾ, ಬರ್ತಾ ಬರ್ತಾ ನೋಡ್ತಾನೆ ಇದ್ದೀನಿ ನಿನ್ನ ನಾನು. ನೀನೇನು ನೋಡ್ತಾ ಇರೋದು? ನಾನು ನೋಡ್ತಾನೆ ಇದ್ದೀನಿ ನಿನ್ನ ಆಟಗಳು ನೋಡಿ ನೋಡಿ ಸಾಕಾಯ್ತು, ಅದಕ್ಕೆ ಹಿಂಗೆ ಮಾತಾಡ್ತಾ ಇರೋದು. ಮಾಡಕ್ ಬೇರೆ ಕೆಲಸ ಇರಲ್ಲ. ಆ ಜಯಮ್ಮನಿಗೆ ಏನೇನೋ ಹೇಳಿ ಹೇಳಿ ಕೊಟ್ಟು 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 ಅವ್ರ ಸೊಸೆಗೆ ಬೇರೆ ಬಯಸ್ತೀಯ ನೀನು? ಹಾ, ನೀನೊಬ್ಳು ನೆಟ್ಟಿಗಿದ್ರೆ ಆ ಜಯಮ್ಮನು ಸರಿತಿತ್ತು. ಆ ಜಯಮ್ಮ ನಿನ್ನಿಂದನೇ ಅರ್ಧ ಹಾಳಾಗಿರೋದು. ನಾನ್ಯಾಕೆ ಜಯಮ್ಮಂಗೆ ಹೇಳ್ಕೊಡ್ಲಿ ನಿನ್ ಸೊಸೆಗೆ ಹೆಂಗ್ ಮಾಡು ಹಂಗ್ ಮಾಡು ಹಿಂಗ್ ಮಾಡು ಅಂತ? ಹೌದು, ನೀನೇ ಹೇಳ್ಕೊಟ್ಟಿರೋದು, ಅದಕ್ಕೆ ಅವಳು ಜಯಮ್ಮ ಹಂಗೆ ಯಾವಾಗ್ಲೂ ಆ ಸೊಸೆಗೆ ಬೈಕೊಂಡು ಹೊಡ್ಕೊಂಡಿರ್ತಾಳೆ. ಅಯ್ಯ, ನನ್ನ ಸೊಸೆಗೆ ನಾ ಬೈತೀನಿ, ನಿನ್ಗೇನ್ ಕಷ್ಟ?
ಅವಳು ಯಾಕೆ ಹೇಳ್ಕೊಡ್ತಾಳೆ? ನನ್ನ ಸೊಸೆ ಮಾಡೋ ಕಿತಾಪತಿ ಕೆಲಸದಿಂದ ನಾನು ಬೈತಾ ಇರ್ತೀನಿ, ನಿಮ್ಗೇನು ಕಷ್ಟ? ನನ್ನ ಸೊಸೆಗೆ ನಾನು ಹೊಡಿತೀನಿ ಬೈತೀನಿ, ನಿಮಗೆ ನಿಮ್ಮಿಬ್ರಿಗೆ ಏನಾದ್ರು ಕಷ್ಟನಾ? ನಿಮ್ಗೇನಾದ್ರೂ ಬಂದು ಬೈತಾ ಇದೀನಾ? ನಮಗೇನಾದ್ರೂ ಬೈಯಕ್ಕೆ ಬಂದಿದ್ರೆ ಕೈ ಕೈ ಇರಲ್ಲ ಅಲ್ಲ, ಕಾಲು ಕೈ ಎರಡು ಮುರಿದು ಕೂರಿಸ್ಬಿಡ್ತಿದ್ದೆ ಮೂಲೆಯಲ್ಲಿ. ಆ ನಾನೇನಾದ್ರೂ ಆ ಜಾಗದಲ್ಲಿ ಇದ್ದಿದ್ರೆ. ಅಲ್ಲ, ನಮ್ಮ ಹಿಂದೆ ಬಂದವ್ರು ನೀವು ಆ ಎಷ್ಟು ಮಾತಾಡ್ತೀರಾ ಬಿಡಾಡಿಗಳ ನೀವು. ಹ್ಞೂ ಮಾತಾಡ್ಬೇಕು, ಇಲ್ಲಾಂದ್ರೆ ನೀನ್ ಸೊಸೆ ಮಾಡಿದ್ಯಲ್ಲ ಸೊಸೆಗೆ ಪಾಪ ಆ ಥರ ಮಾಡ್ಬಿಡ್ತೀಯ ಎಲ್ಲಾರನ್ನ. ಆ ನಾನೇನಾದ್ರೂ ನೀನ್ ಸೊಸೆ ಜಾಗದಲ್ಲಿ ಇರ್ಬೇಕಿತ್ತು ಜಯಮ್ಮ, ನಿನ್ನ ಆಮೇಲೆ ಒಂದು ಗತಿ ಮಾಡ್ಬಿಡ್ತಾ ಇದ್ದೆ. ನೆಟ್ಟಿಗೆ ಸೊಸೆ ನೋಡ್ಕೊಳ್ಳೋದು ಕಲಿ. ಆ ಇವಳ ಹತ್ರ ಬಂದ್ಬಿಟ್ಟು ಅದಂತೆ ಇದಂತೆ ಅಂತ ಹೇಳೋದಲ್ಲ, ಈ ಈ ಪ್ರೇಮಿ ಏನ್ ಕಮ್ಮಿನ ಅದು ಇದು ಅಂತ ಹೇಳ್ಕೊಟ್ಟು ಪಾಪ ಈ ಸಂಸಾರನ ಹಾಳು ಮಾಡ್ತಾಳೆ. ನೀವು ಬಂದಿರೋದು ಸಂಘದ ವಿಷಯ ಮಾತಾಡಕ್ಕೆ, ಅವ್ರ ಮನೆ ವಿಷಯ ಅಲ್ಲ. ನಾವು ಅದೇ ಹೇಳಿದ್ದು, ಮೂರು ವಾರದ ಚೀಟಿ ದುಡ್ಡು ಕೊಟ್ಬಿಟ್ರೆ ನಾವು ಇಲ್ಲಿಂದ ಸೈಲೆಂಟಾಗಿ ಹೋಗ್ತಾ ಇರ್ತೀವಿ, ಇಲ್ಲ ಅಂದ್ರೆ ನಾವು ಈ ಜಾಗ ಬಿಟ್ಟು ಹೋಗೋದೇ ಇಲ್ಲ. ಹೋಗಲ್ಲ ಅಂದ್ರೆ ಕೂತ್ಕೊಳ್ಳಿ, ಯಾರು ಬೇಡ ಅಂತ ಹೇಳಿದ್ರು? ಗೊತ್ತು ನಮ್ಗೆ ಏನ್ ಮಾಡ್ಬೇಕು ಅಂತ, ನಾವು ಮಾಡ್ತೀವಿ. ಏನ್ ಮಾಡ್ತೀರಾ? ಏನ್ ಮಾಡಕ್ಕಿದೆ ಇಲ್ಲಿ? ಏನ್ ಮಾತಾಡೋದು ಇವಳ ಜೊತೆ? ಆ ಟಿವಿ ಎತ್ಕೋ ಪಾರು, ಟಿವಿ ಎತ್ಕೊಂಡು ಮಾರ್ಬಿಡೋಣ. ಆ ಚೀಟಿ ದುಡ್ಡೇನು ಚೀಟಿಗಿಂತ ಜಾಸ್ತಿನೇ ಬರುತ್ತೆ ನಡಿ. ಟಿವಿ ಟಿವಿ ಮುಟ್ಬಿಡು, ಕೈ ಮುರಿದ್ಬಿಡ್ತೀನಿ ಅಷ್ಟೇ. ಮುರಿ ಬಾ ನೋಡ್ತೀನಿ. ಕೊಟ್ಟಿದ್ ಸಾಲಿಲ್ವಾ ಅವತ್ತು? ಮರ್ತೋಯ್ತಾ ಆರು ತಿಂಗಳಿಂದೆ? ಅಯ್ಯ ಕೊಡ್ತೀನಿ ಬಿಡು, ಯಾಕಂಗೆ ಬಾಯ್ ಬಡ್ಕೋತೀಯ? ಮೂರ್ ತಿಂಗಳದಲ್ಲ ನಾಲ್ಕು ತಿಂಗಳದೇ ಕೊಡ್ತೀನಿ, ಸುಮ್ಮನೆ ಕುತ್ಕೋ. ಏಯ್ ನಿಂಗೇನ್ ತಲೆ ಕೆಟ್ಟಿದ್ಯಾ? ಹಾ ಅವಳೇನ್ ಟಿವಿ ಎತ್ಕೊಂಡು ಹೋಗ್ಬಿಡ್ತಾಳ? ಅದ್ ಹೆಂಗೆ ಎತ್ಕೊಂಡು ಹೋಗ್ತಾಳೆ ನೋಡ್ತೀನಿ ಬಿಡು. ಸುಮ್ ಕುತ್ಕೊಳ್ಳಿ, ಸುಮ್ಮನಿರೇ ಜಯ, ಸುಮ್ಮನಿರು. ಆ ಏನ್ ಜಯಮ್ಮ ಏನಂದೆ? ನಿನ್ನ ಹತ್ರ ಏನ್ ಮಾತು ನನಗೆ? ಏ ಸುಮ್ಮನೆ ರೀ, ಅವಳು ಹೊಡೆದ್ರೆ ಹೆಂಗ್ ನೋವಾಯ್ತದ ಗೊತ್ತಾ? ನಾಲ್ಕೈದು ದಿವಸ ಬೆಡ್ ರೆಸ್ಟೇ, ಇನ್ನು ನಾವು ಎದ್ದೇಳೋದೇ ಇಲ್ಲ. ಇನ್ನು ಅದು ಒಗ್ಗು ಊದು ಊದೆಲ್ಲ ಸರಿಯಾಗಕ್ಕೆ ಒಂದು ತಿಂಗಳು ಸರಿ ಒಂದು ತಿಂಗಳು ಬೇಕಾಯ್ತದ ಕಣೆ ಜಯ, ಸುಮ್ಮನಿರೇ. ದುಡ್ಡಲ್ಲ ಗೀತಾ ಕೊಡ್ತೀನಿ, ತಗೊಬರ್ತೀನಿ. ಹಾಂ ಏ ಪಾರು, ಇದರಲ್ಲಿ ಮೂರು ಕಂತಿದೆ. ಇನ್ನು ನೆಕ್ಸ್ಟು ಸಂಘಕ್ಕೆ ನಾಳೆ ನಾಡ್ದು ಬರ್ತದಲ್ಲ, ನಾನು ಬರ್ತೀನಿ. ಹ್ಞೂ ಬನ್ನಿ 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 ತಗೋ. ಅಲ್ಲ ಈ ಕೆಲಸ ಮೊದಲೇ ಮಾಡಿದರೆ ಇಷ್ಟೊಂದು ಯಾಕೆ ಬಾಯ್ ಬಿಡಬೇಕಿತ್ತು ಅಲ್ವಾ? ಏ ದುಡ್ಡು ಇತ್ತ ಇಲ್ವಾ ಅಂತ ಮರ್ತೋಗ್ಬಿಟ್ಟಿತ್ತು, ಅದಕ್ಕೆ ಆಮೇಲೆ ಯೋಚನೆ ಬಂತು ದುಡ್ಡಿದೆ ಅಂತ. ನಾ ನೆಕ್ಸ್ಟ್ ಕಂತಿಗೆ ಬಂದು ನಾನೇ ಕಟ್ತೀನಿ. ಸ್ವಲ್ಪ ಕಾಪಿ ಮಾಡ್ಕೊಂಡು ತಗೊಬರ್ತೀನಿ, ಕೂತ್ಕೊಳ್ಳಿ ಇಬ್ರು. ಕಾಪಿನೂ ಬೇಡ ಏನು ಬೇಡ, ನಾವಿನ್ನು ಬರ್ತೀವಿ, ನಮ್ಮ ಕೆಲಸ ಮುಗೀತು. ಹಾಂ ಬೇಡವಾ? ಹಾಂ ಸರಿ ಆಯಿತು. ಹಾಂ ಬಾ ಹೋದ್ರು. ನಿಂಗೇನು ತಲೆ ಕೊಟ್ಟೋಗಿದ್ಯಾ ಪ್ರೇಮಿ? ಹಾಂ ಅವಳಿಗೆ ಯಾಕೆ ಹಂಗೆ ಕೊಡೋಕೆ ಹೋದೆ? ಇಲ್ಲ ಅಂತ ಹೇಳಿ ಕಳಿಸ್ಬೇಕಿತ್ತು ತಾನೇ. ಏನು ಟಿ ವಿ ಎತ್ಕೊಂಡು ಹೋಗ್ಬಿಡ್ತಿಲ್ಲ, ಹೆಂಗೆ ಎತ್ಕೊಂಡು ಹೋಗ್ತಿದ್ಲು? ಅಯ್ಯೋ ಆ ಪಾರು ಹೋದ್ರೆ ಪರವಾಗಿಲ್ಲ, ಅವಳಿಗೆ ಒಂದೊಂದ್ಸಲಿ ದೆವ್ವ ಹಿಡಿತದೆ ಬಿಡು. ಈ ಗೀತನ್ಗೆ ಇವಾಗ ದೆವ್ವ ಹಿಡಿದ್ಬಿಟ್ಟಿದೆ, ಪಕ್ಕ ಅವಳು ನೋಡಿದ್ರೆ ಗೊತ್ತಾಗುತ್ತೆ. ಇನ್ನು ಸ್ವಲ್ಪ ತಾಗಿದ್ರೆ ನಮ್ಗೆ ಗಾಚಾರ ಬಿಡಿಸ್ಬಿಡ್ತಿದ್ಲು, ಒಂದ್ಸಲಿ ಬಿಡಿಸಿದ್ಲು, ಅದಕ್ಕೆ ಕೊಟ್ಬಿಟ್ಟೆ. ಸುಮ್ಮನೆ ಇರು, ಯಾಕೆ ಬೇಕು? ಅವಳು ಹೊಡೆದ್ರೆ ಒಂದು ತಿಂಗಳು ಎದ್ದೇಳೋದೇ ಇಲ್ಲ, ಹಂಗೆ ಹೊಡಿತಾಳೆ. ನೀನು ಒಂದ್ಸಲಿ ಏಟ್ ತಿಂದು ನೋಡು ಗೊತ್ತಾಗುತ್ತೆ. ನೀನೊಂದು ಸ್ವಲ್ಪ ಬಾಯಿ ಮುಚ್ಚಿಲ್ಲ ಅಂದರೆ ನಿನಗೂ ಕೊಡ್ತಾ ಇದ್ಲು. ಹ್ಞೂ ಬರಲಿ ಹಂಗೆ ಅನ್ಕೊಂಡು ಕಾಲು ಮುರಿದು ಕೈ ಕೊಟ್ಬಿಡ್ತೀನಿ ಅವಳಿಗೆ. ಅದು ಇವಾಗ ನಿನ್ಗೆ ಗೊತ್ತಾಗಲ್ಲ, ಒಂದ್ಸಲಿ ರುಚಿ ನೋಡಿದ್ಮೇಲೆ ಗೊತ್ತಾಗುತ್ತೆ. ಈಗ ಸುಮ್ಮನೆ ಇರೋ, ಅವಳ ತಂಟೆ ಯಾಕೆ ಹೋಗ್ತೀಯಾ? ನಾವೇ ಬಜರಿಗಳು, ನಮ್ಗಿಂತ ಬಜರಿಗಳು ಅವೆರಡು, ಗೊತ್ತಾ ನಿಂಗೆ? ಏನೋ ಒಂದು ತಗೋ, ನಾನು ಇನ್ನು ಬರ್ತೀನಿ, ಮನೆಗೆ ಹೋಗ್ಬೇಕು. ಅವಳು ಏನು ಮಾಡ್ತಿದ್ದಾಳೋ ಪೀಡೆ. ಇವ್ರ ಜೊತೆ ಸೇರಕ್ಕೆ ಬಿಡ್ಬೇಡ, ಆಮೇಲೆ ನಿನ್ನ ಸೊಸೆ ಅಷ್ಟೇ. ಹ್ಞೂ ಇವ್ರ ಜೊತೆ ಸೇರಕ್ಕೆ ಬಿಡ್ತೀನಿ ಬಾ, ಆ ಬಾಗಿನ ಜೊತೆನೇ ಸೇರಕ್ಕೆ ಬಿಡೋದಿಲ್ಲ ಲಿಂಗಮ್ಮನ ಸೊಸೆ. ಹ್ಞೂ ಅದೇನು ಕಮ್ಮಿನಾ? ಆ ಬಾ, ಅದೇ ಆ ಹುಡುಗಿ. ಹ್ಞೂ ಹ್ಞೂ ಇವ್ರಿಗಿಂತ ಅಪ್ಪ ಇದ್ದಾಳವಳು, ಗೊತ್ತಾಗೋದಿಲ್ಲ ನಿಂಗೆ ಅಷ್ಟೇ. ಅವಳನ್ನ ಮನೆಗೆಲ್ಲ ಸೇರಿಸ್ಬೇಡನೇ, ನಿನ್ನ ಸೊಸೆಗೆ ಬುದ್ಧಿ ಹೇಳ್ಕೊಡ್ತಾಳೆ ಜಯ.
ಹ್ಞೂ, ಅವಳ ಬಗ್ಗೆ ನಿನ್ಗೆ ಗೊತ್ತಿಲ್ಲ, ನಿನ್ಕಿಂತ ಚೆನ್ನಾಗಿ ತಿಳ್ಕೊಂಡಿದ್ದೀನಿ ಭಾಗ್ಯನ ಬಗ್ಗೆ. ಸಾಮಾನ್ಯದ ಹುಡುಗಿ ಅಲ್ಲ ಅವಳು. ನನ್ನ ಸೊಸೆಗೆ ಬಂದು ಏನೇನೋ ಫಿಟ್ಟಿಂಗ್ ಇರ್ತಾಳೆ, ಅದ್ರಲ್ಲಿ ಬಂದು ನನ್ನ ಬಾಯಿ ಮುಚ್ಚಕ್ಕೆ ನೋಡ್ತಾಳೆ, ಅಷ್ಟು ಚೂಟಿದ್ದಾಳೆ ಹುಡುಗಿ. ಅದನ್ನೇ ನಾನು ಹೇಳಿದ್ದು, ಹುಷಾರಾಗಿರು, ನಿನ್ನ ಸೊಸೆ ಹತ್ರ ತುಂಬ ಸೇರಕ್ಕೆ ಬಿಡ್ಬೇಡ ಅಂತ. ನಾನು ಅವಳನ್ನ ಸೇರಕ್ಕೆ ಬಿಡ್ತೀನಾ? ನನ್ನ ಸೊಸೆಗೆ ಸರಿಯಾಗಿ ಕೊಟ್ಟಿದ್ದೀನಿ ನೆನ್ನೆ, ಅವಳನ್ನ ಕರ್ಸ್ಕೊತೀಯ ಅವಳನ್ನ ಮಾಡ್ತೀಯ ಅಂತ ಜುಟ್ಟು ಹಿಡ್ಕೊಂಡು ಚೆನ್ನಾಗಿ ಬಾರ್ಸಿದ್ದೀನಿ ನೋಡು. ಇಲ್ಲ ಇಲ್ಲ ಕರ್ಸ್ಕೊಳ್ಳಲ್ಲ, ಇನ್ನು ಅವಳು ಬಂದ್ರೂ ಬೇಗ ಕಳಿಸ್ತೀನಿ ಅಂತ ಹೇಳಿದಾಳೆ. ಇನ್ನು ಅಷ್ಟು ಮಾತಾಡಲ್ಲ ಬಿಡು, ಸರಿಯಾಗಿ ಹೇಳಿದ್ಯಾ ಬಿಡು. ಇಲ್ಲಾಂದ್ರೆ ನಿನ್ನ ಕತೆ ಅಷ್ಟೇ ಆಯ್ತಿತ್ತು. ಅವಳು ಬಂದು ಹೇಳ್ಕೊಡ್ತಾ ಇದ್ಲು, ನಿನ್ನ ಸೊಸೆಗೂ ಧೈರ್ಯ ಬರ್ತಾಯಿತ್ತು. ಆಹಾ, ಅಷ್ಟೆಲ್ಲ ಚಿಗ್ರಕ್ ಬಿಡಲ್ಲ ಬಿಡು, ಸರಿ ಕೊಡ್ತಾ ಇರ್ತೀನಿ ಆಗಾಗ. ಆಹಾ ಸರಿ ಆಯಿತು, ನಮ್ಮ ಮನೆಯವನು ಹಾಳಾದವನು ಹೋಗಿರ್ಬೇಕು, ಅವ್ನು ಇದ್ದಾನೆ ಅಂತಾನೆ ನಾನು ಈ ಕಡೆ ಬಂದೆ. ಹ್ಞೂ, ಮತ್ತೆ ಬರ್ತೀನಿ ಇರು. ಹಾಂ ಸರಿ ಹೋಗು, ಊಟ ಮಾಡ್ಕೊಂಡು ಹೋಗು. ಬೇಡ ಊಟ, ಬಿರಿಯಾನಿ ಮಾಡಕ್ಕೆ ಹೇಳಿದ್ದೆ, ಬೆಳಗ್ಗೆನೂ ನಾಷ್ಟ ಮಾಡಿಲ್ಲ, ಅದೇನೋ ಚಿತ್ರಾನ್ನ ಮಾಡಿದ್ಲು ಅಂತ ತಿಂದಿಲ್ಲ. ಆ, ಪರವಾಗಿಲ್ಲ, ನಾನು ಈಗ ಹೋಗಿ ಬಿರಿಯಾನಿ ಮಾಡಿ ಇರ್ತಾಳೆ, ತಿನ್ನಬೇಕು. ಹಾಂ ಸರಿ ಹೋಗು.